ಸತ್ತಿದಾರ ಮಾರ ಮಾರ್ಗವನ ಹಾಡಿನ ಬೇದ ಲಿದ್ದವ.
ಏ ಹಾಡಿನ ಬೇದ ಲಿದ್ದ ಓ ನಮ್ಮ ಹಾಡಿನ ಮನೆಯ ಲಿದ್ದವೋ.
ಏ ಹಾಡಿನ ಬೇದ
ಲಿದ್ದವೋ ನಮ್ಮ
ಹಾಡಿನ ಮನೆಯವ ಲಿದ್ದವ.
ಏ ಐನಪುರ ಕ್ಯಾರೆ ಸಿದ್ಧನ ಗುಡಿಯಾಗ ಸಾಲಗಂಟಿಗಳ ನೋಡದಾವೋ.
ಏ ಪುರ ಕ್ಯಾರಿಸಿದ್ದನ ಗುಡಿಯಾಗ ಸಾಲಗಟ್ಟಿಗಳ ನೋಡದವ.
ಏ ಕುಂಚನೂರ ಮಾದು ಲಿಂಗನ ಗುಡಿಯಾಗ ಇಳದ ಕಂಠ ಮಾಲಿ ಏರ್ಯಾವೋ.
ಏ ಕುಂಚನೂರ ಮಹಾದು ಲಿಂಗನ ಗುಡಿಯಾಗ ಇಳದ ಕಂಠಮ ನೇರವ.
ಏ ಹತ್ತೂರ ಬನ ಸಿದ್ಧನ ಗುಡಿಯಾಗ ಮುತ್ತಿನ ಸದರ ಕೋಣದಾವೋ.
ಏ ಹತ್ತೂರ ಬಾನ ಸಿದ್ಧನ ಗುಡಿಯಾಗ ಮೋತಿನ ಸದರ ಗುಣದವ.
ಏ ಬಂಡಾರ ಗೋಟಿ ಮಹಾಸಿದ್ಧನ ಗುಡಿಯಾಗ ಉಣ್ಣಿ ಬಂಡಾರ ಹಾರ್ಯಾದೋ.
ಏ ಭಂಡಾರ ಗೋಟಿ ಮಹಾಸಿದ್ಧನ ಗುಡಿಯಾಗ ಉಣ್ಣಿ ಭಂಡಾರ ಆಹಾರವ.
ಏ ಮದಿಯ ಮಲಕರ ಸಿದ್ಧನ ಗುಡಿಯಾಗ ಕೃಷ್ಣನ ಕೊಳಲ ನೋಡದಾವೋ.
ಏ ಉಮದಿಯ ಮಲಕರ ಸಿದ್ಧನ ಗುಡಿಯಾಗ ಕೃಷ್ಣನ ಕಳಲ ನುಡದವ.
ಏ ಕಲ್ಲೂರ ಸಿದ್ಧನ ಗುಡಿಯಾಗೋ ಅಲ್ಲಿ ಒಡದ ನೋಡಿಗಳಾಗ್ಯಾವೋ.
ಏ ಕಲ್ಲೂರ ಸಿದ್ಧನ ಗುಡಿಯಾಗ ಒಡೆದ ನುಡಿಗ
ಏ ಕುಂಬರಿಗೇನ ಸಿದ್ಧನ ಗುಡಿಯಾಗ ಅಂಬರೆಲ್ಲ ಏಕಾದವೋ.
ಏ ಕುಂಬರಿಗನ ಸಿದ್ಧನ ಗುಡಿಯಾಗ ಅಂಬರಲ್ಲ ಏಕದವ.
ಏ ಅರಕೆರಿ ಎಂಬ ಊರಾಗೋ ಅಲ್ಲಿ ಅರವಿನ ಮನೆಗಳುಳದಾವೋ.
ಏ ಅರಕರಿಯಂಬ ಊರಾಗ ಅರವಿನ ಮನೆಗೆ ಉಳದವ.
ಏ ತೆರವಾಡ ಮಂಗ ರಾಯನ ಗುಡಿಯಾಗ ಕಂಬಳಿ ನ್ಯಾಯ ಆಗ್ಯಾವೋ.
ಏ ತರುವಾಡ ಮಂಗ ರಾಯನ ಗುಡಿಯಾಗ ಕಂಬಳಿ ನ್ಯಾಯ ಆದವ.
ಏ ತೊರವಿಯ ಲಕ್ಕವನ ಗುಡಿಯಾಗೋ ಗರ್ವೆಲ್ಲ ಹರಣಾಗ್ಯಾವೋ.
ಏ ತರವಿ ಅಲಕ್ಕನ ಗುಡಿಯಾಗ ಗರ್ವೆಲ್ಲ ಅರುಳದವ.
ಏ ಬಬಲಾದಿ ಕ್ವಾಂತವನ ಗುಡಿಯಾಗೋ ಬಂದನೆಲ್ಲ ಬೈಲಾಗ್ಯಾವೋ.
ಏ ಬಾಬುಲಾದ ಕೊಂತನ ಅಲ್ಲಿ ಬಂದನೆಲ್ಲ ಬೈಲದವ.
ಏ ಹೊನ್ನ ಬೆವರಿಗೆ ಧರ್ಮ ಕಟ್ಟಿ ಮ್ಯಾಲ ಧರ್ಮರ ನ್ಯಾಯ ಆಗ್ಯಾವೋ.
ಒನ್ನ ಬೆವರಿಗೆ ಧರ್ಮ ಕಟ್ಟಿ ಮೇಲೆ ಧರ್ಮರ ನ್ಯಾಯ ಆದವ.
ಏ ಶಿವಪುರ ಹಟ್ಟಿ ಒಳಗೇನು ಶಿವನ ವಾಸಗಳಾಗ್ಯಾವ.
ಏ ಸೂಪುರ ಹಟ್ಟಿ ಒಳಗಾನ ಅಲ್ಲಿ ಶಿವನ ವಾಸಗಳಾದವ.
ಏ ಐನಪುರ ಎಂಬುದು ಜೈನಪುರ ಇತ್ತೇನೋ.
ಏ ಹೈನಾಪುರ ಎಂಬುದು ಜೈನಾಪುರ ಇದ್ದೇವ.
ಏ ಉಮದಿ ಗ್ರಾಮ ಎಂಬುದು ನಾರಾಯಣಪುರ ಇತ್ತೇನೋ.
ಏ ಉಮದಿ ಗ್ರಾಮ ಎಂಬುದು ನಾರಾಯಣಪುರ ಇದ್ದೇನ.
ಏ ಬಂಡರಗೋಟಿ ಎಂಬುದು ಕಳ್ಳಕವಟಿ ಇತ್ತೇನೋ.
ಏ ಭಂಡರಗೊಟ್ಟಿ ಎಂಬುದು ಕಳಕೌಟಿಗಿದ್ದೇನ.
ಏ ಮೇಲನಾಡ ಎಂಬುದು ಗೌಡರ ಹಟ್ಟಿ ಇತ್ತೇನೋ.
ಮೇಲ್ನಾಡು ಎಂಬುದು ಗೌಡರ ಹಟ್ಟಿ ಇದ್ದೇನ.
ಏ ಮಕ್ನಾಪುರ ಎಂಬುದು ಶುಭ್ರ ಹಟ್ಟಿ ಇತ್ತೇನೋ.
ಏ ಮಗನಪುರ ಎಂಬುದು ಸುಪ್ರ ಹಟ್ಟಿ ಇದ್ದೇನ.
ಏ ಮುಮ್ಮೆಟ್ ಗುಡ್ಡ ಎಂಬುದು ಬಂಗಾರ ಗುಡ್ಡ ಇತ್ತೇನೋ.
ಏ ಮಮ್ಮನಗುಡ್ಡ ಎಂಬುದು ಬಗರಗುಡ್ಡ ಇದ್ದೇನ.
ಏ ನಮ್ಮ ದೇವರ ಮಾರ್ಗವು ಬಂದ ಇಲ್ಲಿಗೆ ನಿಂತಾವ.
ಏ ನಮ್ಮ ಯಾವ ಮಾರ್ಗ ಬಂದು ಇಲ್ಲಿಗೆ ನಿಂತಾವ.
ಏ ದೇವರ ಮಾರ್ಗೋ ಹಾಡಿದ್ರ ಮುಂದುಳ್ದಾವ.
ಏ ಯಾವ್ದು ಮಾರಾಗ ಹಾಡಿದ್ರ ಮುಂದುಳ್ದಾವ.
ಏ ಮಾತಲ್ಲಿ ಹೇಳಿದ್ರ ಮಾತಣ್ಣು ಕವಿತ ಕಟ್ಟ್ಯ ನಮ್ಮಣ್ಣು.
ಏ ಮತ್ತೆ ಹೇಳಿದ್ರ ಮಾತಾಡ ಕವಿತ್ ಕಟ್ಟ ನಮ್ಮಣ್ಣ.
ಹಾಲ ಮತ್ತದ ಮೂಲ ಗುರುವ ಲೀಲಾಮೂರ್ತಿ ಅಮಸಿದ್ದನೋ.
ದೇವರ ಬಂದನಿಗೆ.
ಆ ಆ, ಆ, ಓ ಓ. ಹೆಸರು ಏನಂದ್ರಿ ಕಾಕಾರ?
ಶ್ರೀ ಕಾಶಿನಾಥನ್ನ ಹುಡಿದರು.
ಯಾವ ಕರ್ನಾಟಕ ಸಹಕಾರ ಕುರಿ ಮತ್ತು ಮೇಕೆ ಸಾಕಾಣಿಕೆದಾರರ ಸಂಘಗಳು ಮತ್ತು
ಹೌದು
ಸಾಕಾಣಿಕೆದಾರರಾಗಿರ್ತಕ್ಕಂಥವ್ರು
ಹೌದಾ
ಕಾಶಿನಾಥಣ್ಣ ಒಡೆಯರ್ ಇವರಾದರೂ ಕೂಡ ಏನೋ ನಮ್ಮ ಹುಡೇದ್ ಇವರಾದರೂ ಕೂಡ ಏನೋ ನಮ್ಮ ಅಲ್ಪಕಲಾ ಸೇವೆಯನ್ನ ಕಂಡ ಮೇಲಾಗಿ ನಮಗೆ ಏನಾದರೂ ಅವಶ್ಯಕತೆ ಇತ್ತಪ್ಪ ಅಂತ ಅವರಿಗೆ ಸಹಾಯವನ್ನ ಕೇಳ್ರಿ ಅಂತ ತಿಳ್ಕೊಂಡು 501 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಮಾಡುವಂಥ ಶಿವದಲ್ಲಿ ಮುತ್ಯಮಾಳಿಂಗರ ಬೀರ್ದಿರೋ ಮುಗಿಸಿದ್ದ ಅಷ್ಟೈಶ್ವರ್ಯ ಸಿರಿಸಂಪತ್ತನ್ನು ಕೊಟ್ಟು ಕಾಪಾಡಂತವ್ರು ಕೊಟ್ಟಿರ್ತಕ್ಕಂಥ ಹಣರೂಪದ ಗುಣ ಕಾಣಿಕೆಯನ್ನು ಸ್ವೀಕಾರ ಮಾಡುತ್ತೇನೆ.
ಹೌದು.
ಓಂ ವಕ್ರತುಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭಾ
ಸಮಪ್ರಭಾ
ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯಸು ಸರ್ವದಾ ಸರ್ವ ಕಾರ್ಯಸು ಸರ್ವದಾ ಅಂತ ಹೇಳುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಪ್ರಥಮದಲ್ಲಿ ಬಂದು
ಪ್ರಥಮದಲ್ಲಿ ಬಂದು
ಪಂಚಮುಖದ ಪರಮೇಶ್ವರನ ಕರ್ತು ಗದ್ದಿಗೆಗೆ ಎಣೆ ಹಚ್ಚಿ ಮಣಿದು
ಹಣೆ ಹಚ್ಚಿ ಮಣಿಯುತ್ತ
ಅಖಿಲಾಂಡದ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ನನ್ನಪ್ಪ
ಹಾ ಹಾ ಅವ್ರು ಯಾರಿವ ನಮ್ಮಪ್ಪ?
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ತಾಲೂಕಿನ
ಸುಕ್ಷೇತ್ರ ಮಾಯಿ ಮಕನಾಪುರ ಗ್ರಾಮದಲ್ಲಿ ಎಂಬ ಜಾಗ ನೋಡಿ ನೆಲೆಸಿರ್ತಕ್ಕಂಥ ನನ್ನಪ್ಪ
ಹಾ ಹಾ ಅವ್ರು ಯಾರಿಪ್ಪ?
ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗೇಶ್ವರ ದಿವ್ಯ ಚರಂದಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯಾವ ಗುರುಗೌರಿ ಸೋಮಲಿಂಗೇಶ್ವರನ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥ ನನ್ನಪ್ಪ
ಅವ್ರು ಯಾರಿವ?
ಕೈಲಾಸದಲ್ಲಿ ಅನನ್ಯವಾದ ಭಕ್ತಿಯನ್ನ ಮಾಡಿ
ಭಕ್ತಿಯನ್ನು ಮಾಡಿ ಮಾಡಿ
ದರೆಗಿಳಿದು ಬರುವಾಗ ಏನೇನು ತಗೊಂಡು ಬಂದಾನಪ್ಪ ಅಂತ ಕೇಳಿದ್ರ
ಏನೇನು ತೆಗೆದುಕೊಂಡು ಬಂದವ?
ಹೋಮದ ಕಂಬಳಿ, ನೇಮದ ಬೆತ್ತ, ಬಡವಗ ಭಾಗ್ಯ, ಬಂಜಿಗೆ ತೊಟ್ಟಿಲ, ಮಳೆ ಕೀಲ ಬೆಳೆ ಕೀಲ, ಕಾಮಧೇನು ಕಲ್ಪ ವೃಕ್ಷವನ್ನು ತೆಗೆದುಕೊಂಡು ಮುಂದ ನಂದಿಯನ್ನ ಕರೆದುಕೊಂಡು ಹಿಂದ ತಂದೆಯನ್ನ ಕರೆದುಕೊಂಡು ಬಲಕ ಬೈಲ ಭೂತಾಳ ಸಿದ್ಧನನ್ನ ಬರಮಾಡಿಕೊಂಡು
ಹೌದಾ? ತೆಗೆದುಕೊಂಡು ಹೌದ್ ಹೌದಾ? ಬರಮಾಡಿಕೊಂಡು
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದ ಮೇಲೆ ಕಲ್ಲಿನ ಗದ್ದಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನ ಮಾಡಿ
ತಾಲೂಕಿನ ಹಾ ಹಾ
ಹಗ್ಗ ಕೋಲಗಳಿಲ್ಲದೆ ಅಂತರಲ್ಲೇ ಡೆರೆ ಹೊಡೆದಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ಅವರು ನಮ್ಮಪ್ಪ?
ಯಾವ ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಮುತ್ಯನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯೋಗಿನಾದ ಅಮೋಘ ಸಿದ್ಧನ ಮಾಯದ ಮಗನಾಗಿರ್ತಕ್ಕಂಥ ನಾತೆ ಗೌಡ ಜಬಗೊಂಡ ಕನಬಾಯಿ ಹೊಟ್ಟೆಯಲ್ಲಿ ಜನಿಸಿ ಬಂದು ಬಾಲ್ಯದಲ್ಲಿ ನಾನಾ ತರ ಪವಾಡವನ್ನ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಪವಾಡ ಪುರುಷ, ಮಹಿಮಾ ಪುರುಷ, ಸಿದ್ಧಿ ಪುರುಷ ನೆನೆಸಿಕೊಂಡಿರ್ತಕ್ಕಂಥ ತಂದೆ ಕೊಟ್ಟಿರ್ತಕ್ಕಂಥ ಪ್ರಸಾದ ಗಂಟವನ್ನ ತೆಗೆದುಕೊಂಡು ಹೋಗಿ
ಹಾ ಹಾ ಅವ್ರು ಯಾರಿವ? ಹಾ ಹುಟ್ಟಿ ಬಂದು ಹಾ ಅವ್ರ್ಯಾರಿವ? ಹೌದಾ? ತೆಗೆದುಕೊಂಡು ಹೋಗಿ
ಗಂಗೆ ನಾಡಿಗೆ ಮೆಟ್ಟಿಲು ಮಾಡಿರ್ತಕ್ಕಂಥ ನನ್ನಪ್ಪ ಯಾವ ನನ್ನಪ್ಪ ಅರಸು ಮಧುಲಿಂಗೇಶ್ವರ ದಿವ್ಯಚರಂದಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದೌದಾ? ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯೋಗಿನಾದ ಅಮೋಘ ಸಿದ್ಧನ ಮೊಮ್ಮಗನಾಗಿರ್ತಕ್ಕಂಥ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ
ಅವ್ರ್ಯಾರಿವ? ಆ ಸುಕ್ಷೇತ್ರ
ಉಮಾದಿ ಪುಣ್ಯ ಭೂಮಿಯಲ್ಲಿ ವಾಸಗೈದಿರ್ತಕ್ಕಂಥ ನನ್ನಪ್ಪ ಯಾವ ನನ್ನಪ್ಪ ವೀರ ಸೂರ ಪುಂಡ ಮಲಕಾರ ಸಿದ್ದೇಶ್ವರ ದಿವ್ಯಚರಂದಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದಾ? ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯಾವ ನನ್ನ ಗುರುವಿಗೆ ಗುರುವಾಗಿರ್ತಕ್ಕಂಥ ಯಾವ ನನ್ನಪ್ಪ ಕವಿ ತಿಲಕ ಮನಿ ಗಾನ ಕೋಗಿಲೆ ಶಾಖಾನುಗ್ರಷ್ಟ ಸಿದ್ಧಿರತ್ನ ಅನಿಸಿಕೊಂಡಿರ್ತಕ್ಕಂಥ ಸ್ತೋತ್ರಿಯ ಬ್ರಹ್ಮ ನಿಷ್ಠನಾಗಿರ್ತಕ್ಕಂಥ ನನ್ನಪ್ಪ ಮನವಿ ಮಧುಗುಣ ಮುತ್ತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಯಿಂದ ನಮಸ್ಕಾರಗಳನ್ನು ಹೇಳುತ್ತಾ
ಅವ್ರ್ಯಾರಿವ? ಹಾ ಹಾ ಅವ್ರ್ಯಾರಿವ? ಸಲ್ಲಿಸುತ್ತಾ ಸಲ್ಲಿಸುತ್ತಾ ಏನೈತ್ರಿ ಮಾತಾ?
ಅದೇ ರೀತಿಯಾಗಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ
ಆಹಾ ಯಾವ ಸುಕ್ಷೇತ್ರ?
ಸುಕ್ಷೇತ್ರ ವೆಂಕಟಾಪುರ ಆಗ ಲೋಕಾಪುರ ಅಡವಿ ವಸ್ತಿಯಲ್ಲಿ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬ ಜಾಗ ನೋಡಿ ನೆಲೆಸಿರ್ತಕ್ಕಂಥ ನನ್ನಪ್ಪ
ಆಹಾ ಅವ್ರ್ಯಾರಿವ ನಮ್ಮಪ್ಪ?
ಮೇಲಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ ಯಾವ ಜ್ಯೋತಿರ್ಲಿಂಗೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದ್ ಹೌದಾ? ಸಲ್ಲಿಸುತ್ತಾ ಸಲ್ಲಿಸುತ್ತಾ
ನನ್ನಲ್ಲಿ ಅಜ್ಞಾನದ ಕತ್ತಲೆಯನ್ನ ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥ
ಹೊಡೆದ ಓಡಿಸಿ ಯಾರಿಪ್ಪ ಅವರು?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ
ಹಾ ಸುಕ್ಷೇತ್ರ
ಸಂಕನಾಳ ಗ್ರಾಮದಲ್ಲಿ ಇರ್ತಕ್ಕಂಥ ಗುರ್ಲಿಂಗ್ ಮಾಸ್ತರ್ಗೂ ಕೂಡ ಅನಂತ ಕೋಟಿ ಭಕ್ತಿಯಿಂದ ನಮಸ್ಕಾರಗಳನ್ನ ಹೇಳುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ ಏನಾಯ್ತ್ರಿ ಇವ ಮಾತ?
ಅದಕ್ಕೆ ತಮ್ಮ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಯಾವ ಜ್ಯೋತಿರ್ಲಿಂಗನ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡು ಇವತ್ತಿನ ದಿನದಲ್ಲಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ
ಹಮ್ಮಿಕೊಂಡು ಏನ್ ಮಾಡ್ಯಾರವ ಮಾತಾ?
ಎರಡು ಕಲಾ ಸಂಘಗಳ ತಂದು ಕೂಡಿಸ್ಯಾರ ತಮ್ಮ.
ಹೌದು ಹೌದು, ಕರೆಯದ್ರಿ ಅವು ಯಾರಿವ ಡೊಳ್ಳಿನ ಕಲಾಗಾಯನ ಸಂಘಗಳು.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ
ಮುದ್ದೇಬಿಹಾಳ್ ತಾಲೂಕಿನ
ಹರನಾಳ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಸಂಘ.
ಅದೇ ರೀತಿಯಾಗಿ
ಹಾ ಇದ್ರ ಜೊತೆಯಲ್ಲಿ ಯಾವದೇವ?
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮುತ್ತೂರು ಗ್ರಾಮದ ಶ್ರೀ ಮಾಳಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದೌದ? ಹಿಂಗ ಎರಡು ಸಂಘಗಳನ್ನು ಕೂಡಿಸ್ಯಾರ ಕೂಡಿಸ್ಯಾರೇವ.
ಎರಡು ಸಂಘಗಳ ತಂದ ಕೂಡಿಸಿದ್ದಾಗ್ಯದ.
ಹೌದಾ?
ಹೊತ್ತು ಹೊಂಡೋ ತನಕ ನಮ್ಮಲ್ಲಿ ಆಗಲಿ ಮೇಲಾಗಿ ನಮ್ಮ ಸರಜೋಡಿ ಕಲಾವಂತರಲ್ಲಾಗಲಿ
ಹೌದು ಹೌದು, ಏನಕ್ಕವು?
ಅನೇಕ ತಪ್ಪು ದೋಷಗಳಾಗುತ್ತಾವು.
ಹೌದು, ಆಗುದು ಸಾಧ್ಯ ಅಲ್ಲವ ಮಾತಾ.
ತಪ್ಪನ್ನೋದು ಬದಿಗೊತ್ತಿ ಒಪ್ಪನ್ನು ದೈವ ಯಾವ ರೀತಿ ಸ್ವೀಕಾರ ಮಾಡ್ಬೇಕಪ್ಪ ಅಂತ ಕೇಳಿದ್ರ,
ಹಾ ಹಾ, ಯಾವ ರೀತಿ ಸ್ವೀಕಾರ ಮಾಡ್ಬೇಕವ್ವ?
ನಿಮ್ಮ ಮನೆಯಲ್ಲಿ ಮಗು ತಪ್ಪು ಮಾಡಿದಾಗ
ಹಾ ಹಾ, ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ತಪ್ಪು ಮಾಡಿದಾಗ
ತಪ್ಪನ್ನೋದು ಬದಿಗೊತ್ತಿ ಒಪ್ಪನ್ನು ಯಾವ ರೀತಿ ಸ್ವೀಕಾರ ಮಾಡ್ತೀರಿ ನೋಡು, ಅದೇ ರೀತಿಯಾಗಿ ನಮ್ಮಲ್ಲಿ ಆಗಿರ್ತಕ್ಕಂಥ ತಪ್ಪನ್ನ ಬದಿಗೊತ್ತಿ ಒಪ್ಪನ್ನು ಸ್ವೀಕಾರ ಮಾಡ್ಬೇಕಂತ ಹೇಳಿ ದೈವಕ್ಕೆ ಕೈ ಮುಗಿದ ಕೇಳಿಕೊಂಡ ತಮ್ಮ.
ಹೌದಾ? ಹಾ ಹಾ, ಕೇಳಿಕೊಳ್ಳುತ್ತಾ
ಯಾವ ಲೋಕಾಪುರ ಹಾಗೂ ವೆಂಕಟಾಪುರ ಗ್ರಾಮದೊಳಗ ಪ್ರತಿ ವರ್ಷದಂತೆ ಕೂಡ ಈ ವರ್ಷನೂ ಜಾತ್ರಾ ತಮ್ಮ ಬಹಳ ಚಂದ ಮಾಡ್ಯಾರ.
ಹೌದು, ಏನಾಗ್ಯದವ್ವ? ಹೌದು ಹೌದು, ಭಾಳ ಚಂದ ನಡ್ದದವ್ವ ಕಾರ್ಯಕ್ರಮ.
ವರ್ಷ ವರ್ಷ ಏನು ಬರ್ತೇವ್ ನೋಡು, ವರ್ಷ ವರ್ಷ ಒಂದಿಷ್ಟು ಚೇಂಜೇ ಮಾಡಿರ್ತಾರ.
ಹೌದು, ಹಂಗಾದ ಕಮಿಟಿ.
ಅಂತ ಒಂದು ಶಕ್ತಿ ಜ್ಯೋತಿರ್ಲಿಂಗ ಮುತ್ಯ ಅವರಿಗೆ ಕೊಟ್ಟು ಕಾಪಾಡ್ಲಾಕತ್ತಾನ.
ಹೌದವ್ವ, ಹೌದಾ?
ಯಾಕಪ್ಪ ಅಂತಂದ್ರೆ ಈ ಸ್ಟೇಜಿಗೆ ನಾವು ಬರ್ಲಾಕತ್ತ ತಮ್ಮ 3 ವರ್ಷ ಆಯ್ತು.
ಹೌದು ಹೌದು.
3 ವರ್ಷ ಆಯ್ತು. ಕಮಿಟಿಯವರು ಪೈಲಾ ಬಂದಾಗೆ ಒಂದು ಮಾತು ಹೇಳಿದ್ರು ಅವರು, ತಂಗಿ ನೀ ಎಲ್ಲಿ ತನಕ ಹಾಡ್ತಿ ನೋಡು, ನಮ್ಮ ಸ್ಟೇಜಿಗೆ ನೀನೇ ಬಾ, ವರ್ಷ ವರ್ಷ ನಿಮ್ ಜೋಡಿ ಬ್ಯಾರೆ ಬೇರೆ ಗಡಿಗಳು ನಾವು ಹಾಕ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಏನಂತ ಹೇಳಿದ್ರು? ಹೌದು ಹೌದವ್ವ, ಹೌದು.
ಯಾಕಪ್ಪ ಅಂತಾರ ಹಾಳಾಕತ್ತ 6 ವರ್ಷ ಆದ್ರೂ ಕೂಡ ಎಲ್ಲಾ ಕಮಿಟಿಯವ್ರ ಕಾರ್ಯಕ್ರಮ ಇಷ್ಟ ಆಗಿದ್ದಪ್ಪ ಅಂತ ಒಂದು ಮಾತು ಹೇಳ್ತಾರ.
ಏನತ್ತ?
ಆ ತಂಗಿ ಮುಂದಿನ ವರ್ಷ ನೀನೇ ಬರುದದ ಅಂತ ಹೇಳ್ತಾರ. ಅದ್ರ ಕರೆ ಮುಂದಿನ ವರ್ಷ ಬ್ಯಾರೆದವ್ರನ್ನೇ ಕರೆಸಿರ್ತಾರ.
ಹೌದಾ?
ಕೊಟ್ಟ ಮಾತು ಯಾರ ಯಾಕಪ್ಪ ಅಂತ ಒಂದು ವರ್ಷ ಬಿಡಲಾರ್ದಂಗ 3 ವರ್ಷ ಯಾರಾದ್ರೂ ಮಾತು ಕೊಟ್ಟು ತಪ್ಪಿಸಲಾರ್ದಂಗ ನಡ್ಕೊಂಡಾರಪ್ಪ ಅಂತ ಕೇಳಿ ಲೋಕಾಪುರ ಗ್ರಾಮದವ್ರು ಕೊಟ್ಟ ಮಾತು ಮೀರ್ಲಾರ್ದಂಗ ನಡ್ಕೊಂಡಾರ.
ಹೌದಪ್ಪ, ಹೌದು, ಖರೆ ಅದ ಮಾತ.
ಯಾಕಪ್ಪ ಅಂತಂದ್ರ ವರ್ಷ ವರ್ಷ ಕಾರ್ಯಕ್ರಮ ನೋಡ್ದವ್ರನ್ನೇ ನೋಡಾಕ ನೋಡ್ದವ್ರನ್ನೇ ನೋಡಾಕ ಯಾರು ಇಷ್ಟಪಡಂಗಿಲ್ಲ.
ಯಾಕೆವ? ಹೌದು ಹೌದು, ಬ್ಯಾಸರ ಆಕೈತಿ.
ಬ್ಯಾಸ್ರಕ್ಕದ ಅಂತ ಒಂದು ಕಾಲದೊಳಗ ನಮ್ಮನ್ನೇ ಇಷ್ಟಪಟ್ಟು 3 ವರ್ಷನೂ ನಮ್ಮನ್ನೇ ಕರೆಸ್ಲಾಕತ್ತಾರಪ್ಪ ಅಂತಂದ್ರ
ಹಾ ಹಾ, ನಮ್ಮದು ಒಂದು ಪೂರ್ವ ಜನ್ಮ ಪುಣ್ಯ ಅತ್ತಿನ.
ಪೂರ್ವ ಜನ್ಮದ ಪುಣ್ಯ ಐತಿ. ಇದೊಂದು ಲೋಕಾಪುರ ಗ್ರಾಮದ ಜ್ಯೋತಿರ್ಲಿಂಗನ ಪೌಳಿ ಎಂತ ಪೌಳಿ ಅದಪ್ಪ ಅಂತ ಕೇಳಿದ್ರ, ಇದು ಒಂದು ಹೂ ಮಾರುವಂತ ಜಾಗ ಅದ ತಮ್ಮ.
ಹಾ ಹಾ, ಎಂತ ದೇವ?
ಇಲ್ಲಿ ಹುಲ್ಲು ಮಾರುವಂತ ವ್ಯವಹಾರ ನಾವು ಮತ್ತು ಸರಜೋಡಿ ಕಲಾವಿದರು ಮಾಡಬಾರ್ದಾಗ್ಯದ.
ಹೌದಪ್ಪ, ಹೌದು, ಕರೆ ಅದ ಮಾತ.
ಅದಕ್ಕ ತಮ್ಮ ಯಾಕಪ್ಪ ಅಂತ ಇನ್ನ ಲೋಕಾಪುರ ಕಾರ್ಯಕ್ರಮ ನಮಗ ಬಂದಿದ್ದಿಲ್ಲ.
ಹೌದು ಹೌದಾ?
ಅವಾಗ ನಾನೇ ಅನ್ಕೊಂಡಿದ್ದೆ ಏನಂತ, ಲೋಕಾಪುರ ಕಾರ್ಯಕ್ರಮ ಸನಿ ಬಂದದ ಈ ವರ್ಷ ನಮಗೂ ಕೊಡ್ತಾರೋ ನೀ ಬೇರೆದವ್ರಿಗೆ ಕೊಡ್ತಾರ ಅಂದಕರ ನಮ್ಮ ಮಾಮ ಫೋನ್ ಹಚ್ಚಿದ ಲೋಕಾಪುರದವ್ರ ಕಾರ್ಯಕ್ರಮ ಕೊಟ್ಟಾರನ ಭಾಳ ಖುಷಿ ಆಯ್ತು ನನಗೆ.
ಏನಂತ? ಹೌದೌದು
ಯಾಕಪ್ಪ ಅಂತಂದ್ರೆ ಲೋಕಾಪುರದವ್ರು ನಮ್ಮನ್ನ ಇನ್ನಾದ್ರೂ ಇಷ್ಟಪಡ್ಲಾಕತ್ತಾರ, ಇನ್ನ ಇಷ್ಟಪಟ್ಟು ಕರೆಸ್ತಾರಪ್ಪ ಅಂತಂದ್ರ ಯಾವ ಜನ್ಮದಾಗ ಯಾವ ಪುಣ್ಯ ಮಾಡಿವೋ ಗೊತ್ತಿಲ್ಲ, ಜ್ಯೋತಿರ್ಲಿಂಗ ನಮ್ಮನ್ನು 3 ವರ್ಷ ಇಲ್ಲಿ ಕರೆಸ್ಕೊಂಡಾನ.
ಹೌದು ಹೌದು.
ಅದಕ್ಕೆ ತಮ್ಮ ಇರ್ಲಿ, ಹಿಂಗ ನಿಮ್ಮ ಪ್ರೀತಿ ಅಭಿಮಾನ ನಮ್ಮ ಮ್ಯಾಲೆ ಇರ್ಲಿ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಸರಜೋಡಿ ಕಲಾವಿದರು ಸರ್ ಅವ್ರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಆ ಎಲ್ಲಾ ತಲೆ ಕಾರ್ಯಕ್ರಮ ಹೆಂಗ ಮಾಡ್ತೇವಪ್ಪ ಅಂತಂದ್ರ, ಆ ಒಂದು ಸಂದ ಸ್ತೋತ್ರ ಮಾಡಿ ಬಿಡುದು, ಸ್ತೋತ್ರ ಮಾಡಿ ಬಿಟ್ಟು ಮುಂದಿನ ಸಂದಿಗೆ ಬಂದು ವಿಷಯ ಇಡೋದು, ವಿಷಯ ಇಟ್ಟ ಬಳಿಕ ಮೂರನೇ ಸಂದಿಗೆ ವಿಷಯ ಮಾತಾಡೋದು.
ಹೇಳುತ್ತಾ ಹೇಳುತ್ತಾ ಏನಂದರಿ ಮಾತ? ಹೆಂಗವ? ಹೌದು ಹೌದು ಹೌದು.
ಹಿಂಗ ಅಂತೇಳಿ ತಿಳ್ಕೊಂಡು ಪೈಲಾ ಸಂದಿನೊಳಗ ವಿಷಯ ಇಟ್ಟು
ಹೌದು ಹೌದು, ತಮ್ಮ ಪಾಳೆ ಮುಗಿಸಿ ಹೋಗ್ಯಾರ.
ಕಾರ್ಯಕ್ರಮ ಮನರಂಜನೆ ಮಾಡ್ಬೇಕಂತೇಳಿ ತಿಳ್ಕೊಂಡು ಪೈಲಾ ಸಂದೊಳಗೆ ವಿಷಯ ಇಟ್ಟಾರ ಅವರು.
ಹೌದು ಹೌದು, ಏನ್ ಇಟ್ಟಾರ ವಿಷಯ?
ಏನು ವಿಷಯ ಇಟ್ಟಾರಪ್ಪ ಅಂತ ಕೇಳಿದ್ರ, ಗುರು ಮತ್ತ
ಏನ್ ಇಟ್ಟಾರವ? ದೇವ್ರ,
ಅದೇ ಮೈಕ್ನಾಗ ಹೇಳಲ್ಲ,
ಗುರು ಮತ್ತು ದೇವ್ರ.
ಗುರು ಮತ್ತ ದೇವ್ರ ಅಂತಕ್ಕಂಥ ವಿಷಯನ ಇಟ್ಟು ಸರಜೋಡಿ ಕಲಾವಿದ್ರೆ ಯಾವ ಪಾಲ ಹಿಡಿತಾರೆ, ಇಲ್ಲಿ ಹಿಡಿದು ಬಿಟ್ಟು ಪಾಲ ನಮಗಿರ್ಲಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದ್ ಹೌದಾ?
ಅದಕ್ಕೆ ತಮ್ಮ ಜಗತ್ತದೊಳಗ
ಜಗತ್ತದೊಳಗೆ ಏನತ್ತೇವ?
ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಮುಕ್ತಿ ಅನ್ನತಕ್ಕಂಥದ್ದು ಗುರುವಿನ ಪಾತ್ರ ಇವತ್ತ ನಾವು ಬೆಳೆಸೋದದ ತಮ್ಮ.
ಹಾ ಹಾ ಹಾ,
ಇನ್ನ ದೇವ್ರ ಹೆಂಗ ಶ್ರೇಷ್ಠದಾನ, ದೇವ್ರ ಹೆಂಗ ದೊಡ್ಡವದಾನ, ದೇವ್ರನ್ನ ಬೆನ್ನತ್ತಿದವ್ರು ಏನೇನಾಗ್ಯಾರ, ಗುರುವಿನ ಬೆನ್ನತ್ತಿದವ್ರು ಏನೇನಾಗ್ಯಾರ, ಯಾವ ಕೈಲಾಸ ಮುಕ್ತಿ ಮಂದಿರ ಮಾಡಿಟ್ಟಾರ ಅಂತಕ್ಕಂಥದ್ದು ನಾವು ಹೇಳೋದದ.
ಹೌದಾ? ಹೌದ್
ದೇವ್ರ ಬೆನ್ನತ್ತಿ ಯಾರು ಏನೇನ ಮಾಡ್ಯಾರ ಅಂತಕ್ಕಂಥದ್ದು ಸರಜೋಡಿ ಕಲಾವಿದ್ರು ಹೇಳೋದದ ತಮ್ಮ.
ಹೌದು, ಹೇಳ್ತಾರಪ್ಪ, ದೊಡ್ಡ ಕಲಾವಿದರು ಅದಾರ ಅವ್ರು, ಅವ್ರ ಸಲ ಜನ ಕುಡಿಯೋದು ಈ ವರ್ಷ.
ಯಾಕಪ್ಪ ಅಂತಂದ್ರೆ ನಾವೇನು ವರ್ಷ ವರ್ಷ ಬರ್ಲಾಕತ್ತೇವಿ.
ಹೌದು
ಇನ್ನ ವೆರೈಟಿ ವೆರೈಟಿ ಹಾಡೋರಪ್ಪ ಅಂತಂದ್ರೆ ಯಾರು?
ಹೌದು ಹೌದಪ್ಪ, ಹೌದಾ?
ಸರಜೋಡಿ ಕಲಾವಿದರು. ಇನ್ನ ನಮ್ಮ ಪದಗಳನ್ನು ಅದ್ರೊಳಗೆ ಒಂದಿಷ್ಟು ಒಂದಿಷ್ಟು ನಾವು ಯಾಕಪ್ಪ ಅಂತ ಒಂದ್ ವರ್ಷ ಆದ್ರೊಳಗೆ ಒಂದು ವರ್ಷ ಆಗಿತ್ತಪ್ಪ ಅಂತ ನಾವು ಅವೇ ಹಳಿ ಪದ ಏನು ಹಾಡ್ತಿರಂಗಿಲ್ಲ, ಹೊಸ ಪದಗಳನ್ನೇ ಹಾಡ್ತಿರ್ತೇವಿ.
ಹೌದು
ಅದಕ್ಕೆ ಒಂದು ಮಾತು ಏನು ಹೇಳುದಪ್ಪ ಅಂತಂದ್ರ, ಪೈಲಾಸಂದದ ಒಂದ ಸಾರಾಂಶ ಹೇಳುದದ.
ಹೌದಾ? ಏನ್ರಿ ಅದು ಮಾತ? ಹೌದು, ಏನ್ರಿ ಅದು ಉದಾಹರಣೆ?
ಗುರು ಅಂದ್ರೆ ಹೆಂಗಪ್ಪ ಅಂತಂದ್ರ, ಹಾಲು ಅನ್ನತಕ್ಕಂಥದ್ದು ತಮ್ಮ, ಹಾಲು ಅಂತಕ್ಕಂಥದ್ದು ಒಂದು ದಿವಸ ಹಿಂಡಿಟ್ಟು ಎರಡು ದಿವಸ ಇಟ್ಟೇವಪ್ಪ ಅಂತಂದ್ರ
ಹೆಂಗ್ಯವ? ಹೌದು, ಹಾಲ. ಹೌದು, ಹಾಲು ಕೆಟ್ಟ ಹೊಕ್ಕದ.
ಹಾಲು ಕೆಟ್ಟು ಹೋಗ್ತದ. ಅದೇ ಹಾಲನ್ನ ಅಂತಕ್ಕಂಥದ್ದು ಕಾಸಿ ಅದಕ್ಕೆ ಮೊಸರು ಅಂತಕ್ಕಂಥದ್ದು ಹೆಪ್ಪ ಹಾಕಿದೇವಪ್ಪ ಅಂತಂದ್ರ ಮೊಸರು ಎಷ್ಟು ದಿವಸ ಬರ್ತದ?
ಹೌದಾ? ಏನಾಕೈತಿ? ಬಾದ್ರ ಒಂದು ಬೇಡ ಎರಡು ದಿನ.
ಎರಡು ಬೇಡ 3 ದಿವಸ ಇಟ್ಟೆಪ್ಪ ಅಂತಾರ ಮೊಸರನ್ನು ಹುಳಿ ಹುಳಿ ಆಗ್ತದ.
ಹೌದಾ?
ಅದೇ ಮೊಸರನ್ನ ಕಡಗೋಲ ತಂದ ಕಟ್ಟದ ಮಜ್ಜಿಗೆ ಅನ್ನತಕ್ಕಂಥದ್ದು ಮಾಡಿದ್ರೊಳಗ ಬೆಣ್ಣೆ ಅಂತಕ್ಕಂಥದ್ದು ತೆಗೆದೇವಪ್ಪ ಅಂತಂದ್ರ ಆ ಬೆಣ್ಣೆ ಎಷ್ಟು ದಿನ ಬರ್ತದ?
ಹಾ, ಏನಾಕದ? ಬಾಳ 5-6 ದಿನ, ಬಾಳ 8 ದಿನ ಒಳಗ.
7 ಬೇಡ 8 ದಿವಸ ಬರ್ತದ. 8 ದಿವಸ ಹೆಚ್ಚಿಗೆ ಇಟ್ಟೆವಪ್ಪ ಅಂತಂದ್ ದುರ್ವಾಸನ ಒಳ್ಳ್ಯಾಕ ಚಲೋ ಮಾಡ್ತದ.
ಹೌದಾ?
ಅದೇ ತುಪ್ಪ ಅನ್ನತಕ್ಕಂಥದನ್ನ ಕಾಸಿ, ಯಾವ ಬೆಣ್ಣೆ ಅಂತಕ್ಕಂಥದನ್ನ ಕಾಸಿ ತುಪ್ಪ ಮಾಡಿದೇವಪ್ಪ ಅಂತಂದ್ರ 1000 ವರ್ಷ ಇಟ್ಟರು ಕೂಡ ತುಪ್ಪ ಅಂತಕ್ಕಂಥದ್ದು ಅಳಿಸೋದಿಲ್ಲ.
ಹೌದಾ? ಹಾ ಹಾ ಹಾ, ಕರೆ ಅದ ಮಾತ.
ಇಲ್ಲಿ ಏನು ಸರಜೋಡಿ ಕಲಾವಿದರಿಗೆ ಹೇಳೋದಪ್ಪ ಅಂತಂದ್ರ,
ಏನಂತ ಹೇಳ್ಬೇಕಂತ ಮಾಡ್ರಿ ಇವ?
ಕೆಟ್ಟು ಹೋಗುವಂತ ಹಾಲಿಗೆ
ಒಂದೇ ದಿನದಲ್ಲಿ ಕೆಟ್ಟು ಹೂವು ಅಂತ ಹಾಲಿನೊಳಗ.
ಮೊಸರಿನ ಸಂಸ್ಕಾರ ಕೊಟ್ಟ ಬಳಿಕ ಅದರಲ್ಲಿ ವಿಧ ವಿಧವಾದ ಗುಣಗಳು ಹೆಂಗ ಬಂದವು ನೋಡು.
ಹಾ ಹಾ
ನಮ್ಮಲ್ಲಿ ಒಂದು ಗುರುವಿನ ಸಂಸ್ಕಾರ ಆಯ್ತಪ್ಪ ಅಂತ ನಮ್ಮಲ್ಲಿ ಜ್ಞಾನೋದಯ ಆಗ್ತದ, ಜ್ಞಾನ ಉತ್ಪತ್ತಿ ಆಗ್ತದ, ಕೈಲಾಸ ಮುಕ್ತಿ ಮಂದಿರ ಮಾಡುವಂತ ಸಾಮರ್ಥ್ಯ ನಮ್ಮಲ್ಲಿ ಸಿಗುತ್ತದ ಅನ್ನತಕ್ಕಂಥ ಮಾತ ಸರಜೋಡಿ ಕಲಾವಿದರಿಗೆ ಹೇಳೋದು. ಯಾಕಪ್ಪ ಅಂತಂದ್ರ, ಹರ ಮುನಿದರೆ ಗುರು ಕಾಯ್ತನ, ಗುರು ಮುನಪ್ಪ ಅಂತ ಧರಣಿ ಮೇಲೆ ಕಾಯವ್ರು ಯಾರಿಲ್ಲಪ್ಪ ಮಹಾತ್ಮರೇ ಹೇಳಿ ಹೋಗ್ಯಾರ.
ಹಾ ಹಾ, ಹೌದ್ ಇರ್ಲಿ.
ಅದಕ್ಕ ತಮ್ಮ ಗುರುವಿನ ಬೆನ್ನತ್ತಿದ್ರ ಮುಕ್ತಿ ಮಂದಿರ ಮುಟ್ಲಾಕ ಸಾಧ್ಯ ಆಗ್ತದನ್ನತಕ್ಕಂಥ ಮಾತನ್ನ ಹೇಳುತ್ತಾ ಮುಂದಿನ ಸಂಧಿಗೆ ದೇವರು ಯಾವ ರೀತಿ ಬೆಳೆಸ್ತಾರ ಬೆಳೆಸ್ಲಿ, ಮುಂದಿನ ಸಂಧಿಗೆ ನಾವು ಗುರು ಅದೇ ರೀತಿ ಬೆಳೆಸೋಣ ಅಂತಕ್ಕಂಥ ಮಾತನ್ನ ಹೇಳಿ
ಹೇಳುತ್ತಾ ಹೇಳುತ್ತಾ ಒಂದು ಚಾಲ ಹಾಡು ಸರ್ದೋಡಿ ಕಲಾವಿದ್ರು ಚಾನ್ಸ್ ಕೊಟ್ಟು ಬಿಡೋನು.
ಕೊಟ್ಟು ಬಿಡುದು.